ಸಾರಿಗೆ ಇಲಾಖೆಯ ಖಾಸಗೀಕರಣ ವಿರೋಧಿಸಿ ಮಾರ್ಚ್ ಐದರಂದು ಪ್ರತಿಭಟನೆ ನಡೆಸುವುದಾಗಿ ಸಿಐಟಿಯು ಸಂಯೋಜಿತ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರ ಫೆಡರೇಷನ್ ತಿಳಿಸಿದೆ. ಬಿಎಂಟಿಸಿಯಲ್ಲಿ ಆರುನೂರು ಎಲೆಕ್ಟ್ರಿಕ್ ಬಸ್ಸುಗಳನ್ನು ಖಾಸಗಿ ಮಾಲೀಕತ್ವದಲ್ಲಿ ಓಡಿಸಲಾಗುತ್ತಿದೆ. ಇದೀಗ ಮತ್ತೆ ಕೆಎಸ್ಆರ್ಟಿಸಿಯಲ್ಲಿ ಖಾಸಗಿ ಮಾಲೀಕತ್ವದಲ್ಲಿ ಆರುನೂರು ಬಸ್ ಸಂಚಾರಕ್ಕೆ ಒಡಂಬಡಿಕೆ ಮಾಡಿಕೊಳ್ಳಲಾಗುತ್ತಿದೆ. ಈ ಎಲ್ಲ ಅಂಶಗಳನ್ನು ಗಮನಿಸಿದರೆ ಸರ್ಕಾರ ಸಾರಿಗೆ ಇಲಾಖೆಯನ್ನು ಖಾಸಗೀಕರಣ ಮಾಡುವತ್ತ ಹೆಜ್ಜೆ ಇಟ್ಟಿರುವುದು ಸಾಬೀತಾಗಿದೆ ಎಂದು ಸಾರಿಗೆ ನೌಕರರ ನಾಯಕರು ಆರೋಪಿಸಿದ್ದಾರೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳು ಈ ರಾಜ್ಯದಲ್ಲಿ ಸಾರ್ವಜನಿಕರಿಗೆ ಉತ್ತಮವಾದಂಥ ಸೇವೆಯನ್ನು ಕೊಡ್ತಾ ಇದ್ದಾವೆ. ಇದು ಇಡೀ ಏಷ್ಯಾದಲ್ಲಿಯೇ ಭಾಳ ಉತ್ತಮವಾದಂಥ ಸೇವೆ ಕೊಡುವಂಥ ಒಂದು ನಾಲ್ಕು ಸಂಸ್ಥೆಗಳು ಕರ್ನಾಟಕ ರಾಜ್ಯದಲ್ಲಿದೆ. ಒಂದು ಬಿ ಎಮ್ ಟಿ ಸಿ, ಎರಡನೇದು K S R T C, N W K R T C ಮತ್ತು ಕೆ ಕೆ ಆರ್ ಟಿ ಸಿಗಳು ಇದ್ದಾವೆ. ಈ ಸಂಸ್ಥೆ ಸುಮಾರು ಇಪ್ಪತ್ತಾರು ಸಾವಿರ ಬಸ್ಗಳನ್ನು ಹೊಂದಿದ್ದಾವೆ. ಒಂದು ಲಕ್ಷ ಏಳು ಸಾವಿರ ಜನ ಕೆಲಸಗಾರರು ಕೆಲಸ ಮಾಡ್ತಾರೆ. ಇನ್ನೂರ ಇಪ್ಪತ್ತೈದು ಡಿಪೋಗಳಿದ್ದಾವೆ. ತಾಲೂಕು, ಹೋಬಳಿ, ಜಿಲ್ಲೆಗಳಲ್ಲಿ ಸುಸಜ್ಜಿತವಾದಂಥ ಪ್ರಯಾಣಿಕರಿಗೆ ಒಂದು ಬಸ್ ನಿಲ್ದಾಣಗಳು ಎಲ್ಲವನ್ನು ಕೂಡ ನಿರ್ಮಾಣ ಮಾಡಿದ್ದಾವೆ. ಈ ರಾಜ್ಯದ ಒಂದು ಕೋಟಿ ಹತ್ತು ಲಕ್ಷ ಜನ ಪ್ರತಿನಿತ್ಯ ಈ ಸಂಸ್ಥೆಗಳಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ, ಬಳಸ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಈ ಇಷ್ಟೆಲ್ಲ ಬೆಳವಣಿಗೆ ಇರುವಂಥ ಸಂದರ್ಭದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಆಸ್ತಿ ಕೂಡ ವೃದ್ಧಿಯಾಗಿದೆ. ಈ ಸಂಸ್ಥೆ ಸಾರ್ವಜನಿಕರ ಆಸ್ತಿಯಾಗಿ ಬೆಳೆದಿದೆ. ಇಂಥ ಒಂದು ಸಂಸ್ಥೆಯನ್ನು ಇತ್ತೀಚಿನ ದಿವಸಗಳಲ್ಲಿ ಈ ಫೇಮ್ ಯೋಜನೆ ಅಂತೇಳಿ ಕೇಂದ್ರ ಸರ್ಕಾರ ರೂಪಿಸಿ ಅದನ್ನು ಖಾಸಗಿ ಎಲೆಕ್ಟ್ರಿಕಲ್ ಬಸ್ಗಳನ್ನ ತಂದು ಅದನ್ನು ಖಾಸಗೀಕರಣ ಮಾಡಲಿಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಫೇಮ್ ಯೋಜನೆಯಲ್ಲಿ ಖಾಸಗಿ ಮಾಲೀಕರಿಗೆ ಐವತ್ತು ಲಕ್ಷ ರೂಪಾಯಿ ಒಂದು ಬಸ್ಸಿಗೆ ಅವರು ಅನುದಾನವನ್ನು ಕೊಟ್ಟು ಬಿ ಎಮ್ ಟಿ ಸಿ ಹೆಸರಿನಲ್ಲೇ ಬಿ ಎಮ್ ಟಿ ಸಿನಲ್ಲಿ ಅತಿ ಹೆಚ್ಚಿಗೆ ಬಸ್ಸನ್ನು ಓಡಿಸ್ಲಿಕ್ಕೆ ಈಗ ಆರಂಭ ಮಾಡಿದ್ದಾರೆ. ಸುಮಾರು ಒಂಬೈನೂರು ಬಸ್ಸುಗಳು ಬಿ ಎಮ್ ಟಿ ಸಿನಲ್ಲಿ ಕಾರ್ಯಾಚರಣೆ ಆಗ್ತಾ ಇದ್ದಾವೆ. ಇನ್ನೂ ಕೂಡ ಒಂದು ಸಾವಿರಾರು ಬಸ್ಸುಗಳನ್ನು ಬಿ ಎಮ್ ಟಿ ಸಿಗೆ ಈ ಯೋಜನೆ ಮೂಲಕ ತರ್ತೀವಿ ಅಂತಕ್ಕಂಥದ್ದನ್ನು ಈಗ ಕೇಂದ್ರ ಸರ್ಕಾರ ಹೇಳಲಿಕ್ಕೆ ಹೊರಟಿದೆ. ಸೊ ಇದರಿಂದ ಈಗ ಒಂಬತ್ತು ಡಿಪೋಗಳು ಈಗಾಗಲೇ ಖಾಸಗಿಯವರ ಅವರ ಎಲೆಕ್ಟ್ರಿಕಲ್ ಬಸ್ಗಳಿಗೆ ಒಂದು ಆಚರಣೆ ಮಾಡಲಿಕ್ಕೆ ಬಿಟ್ಟುಕೊಡ್ ಬಿಟ್ಟುಕೊಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಬಿ ಎಮ್ ಟಿ ಸಿ ನಿಗಮದಲ್ಲಿ ಸುಮಾರು ಆರು ಸಾವಿರ ಬಸ್ಗಳಿದ್ದಾವೆ, ಐವತ್ತ್ಮೂರು ಡಿಪೋಗಳಿದೆ. ಬೆಂಗಳೂರು ನಗರದ ಸುತ್ತಮುತ್ತ ಸಾವಿರದ ಇನ್ನೂರು ಎಕರೆ ಜಮೀನಿದೆ.
ವರ್ಕ್ಶಾಪ್ಗಳಿದ್ದಾವೆ, ಬಸ್ ಸ್ಟ್ಯಾಂಡ್ಗಳಿದ್ದಾವೆ, ಡಿಪೋಗಳಲ್ಲಿ ವರ್ಕ್ಶಾಪ್ಗಳಿದ್ದಾವೆ. ಇಷ್ಟೊಂದು ಸುಸಜ್ಜಿತವಾಗಿ ಕಟ್ಟಿರ್ತಕ್ಕಂಥ ಈ ಸಂಸ್ಥೆಯನ್ನು ಈ ಎಲೆಕ್ಟ್ರಿಕಲ್ ಪರಿಸರ ಸಂರಕ್ಷಣೆಯ ಹೆಸರಿನಲ್ಲಿ ಎಲೆಕ್ಟ್ರಿಕಲ್ ಬಸ್ಗಳನ್ನು ಖಾಸಗಿ ಮಾಲೀಕತ್ವದ ಮೂಲಕ ಓಡಿಸುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಜಾರಿಗೆ ತರ್ತಾ ಇದ್ದಾರೆ. ಇದು ಹಂತ ಹಂತವಾಗಿ ಬಿ ಎಮ್ ಟಿ ಸಿ ಖಾಸಗೀಕರಣ ಮಾಡುವಂಥ ಉದ್ದೇಶವನ್ನು ಹೊಂದಿದೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ. So B M T C ಅಥವಾ ಇತರೆ ನಿಗಮಗಳ ಖಾಸಗೀಕರಣ ಆದರೆ ಈ ರಾಜ್ಯದ ಜನರಿಗೆ ಏನು ಉತ್ತಮವಾದಂಥ ಸೇವೆಯನ್ನು ಕೊಡ್ತಾಯಿದ್ರು ಮತ್ತು ಒಂದು ಕಡಿಮೆ ವೆಚ್ಚದಲ್ಲಿ ಆ ಒಂದು ಪ್ರಯಾಣದ ವೆಚ್ಚವನ್ನು ನಿಗದಿ ಮಾಡಿ ಕೊಡ್ತಾಯಿದ್ರು, ಈ ಸೌಲಭ್ಯಗಳನ್ನು ಕಳ್ಕೊಳ್ತಾರೆ. ಮತ್ತು ಈ ಸಂಸ್ಥೆಗಳು ಗ್ರಾಮ ಗ್ರಾಮಗಳಿಗೆ ಬಸ್ಗಳನ್ನು ಒದಗಿಸ್ತಕ್ಕಂಥ ಒಂದು ಕೆಲಸವನ್ನು ಈ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಖಾಸಗಿಯವರು ಕಡಿಮೆ ಜನ ಇದ್ದರೆ ಹಳ್ಳಿಗಳಿಗೆ ಬಸ್ಸುಗಳನ್ನು ಓಡಿಸೋದಿಲ್ಲ, ಅವರಿಗೆ ಆದಾಯ ಹೆಚ್ಚಿಗಿದ್ದರೆ ಮಾತ್ರ ಬಸ್ಸುಗಳನ್ನು ಓಡಿಸ್ತಾರೆ. ಆದರೆ ಸಾರಿಗೆ ನಿಗಮಗಳಾಗಲ್ಲ, ಒಂದು ಒಬ್ಬರೇ ಇರಲಿ ಪ್ರಯಾಣಿಕರು ಹತ್ತು ಜನ ಇರಲಿ ಹಳ್ಳಿಗೆ ಬಸ್ಸನ್ನು ಕಳಿಸ್ಬೇಕು ಅಂತೇಳಿ ನಿಗದಿ ಆದರೆ ಬಸ್ಸು ಹೋಗುತ್ತೆ. ಲಕ್ಷಾಂತರ ವಿದ್ಯಾರ್ಥಿಗಳು ಈ ಸಾರಿಗೆ ಸಂಸ್ಥೆಗಳನ್ನು ಇವತ್ತು ಅವಲಂಬಿಸಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಹಲವು ರಿಯಾಯಿತಿ ಸೌಲಭ್ಯಗಳನ್ನು ಕೂಡ, ಆ ಒಂದು ಅಂಗವಿಕಲರ ಸೌಲಭ್ಯ ಮತ್ತು ಸ್ವಾತಂತ್ರ್ಯ ಯೋಧರಿಗೆ ಪಾಸು, ಈ ಹಿರಿಯ ನಾಗರಿಕರಿಗೆ ಪಾಸ್ ಕೊಡುವಂಥದ್ದು, ಪತ್ರಕರ್ತರಿಗೂ ಪಾಸ್ ಕೊಡುವಂಥದ್ದು, ಹೀಗೆ ಐವತ್ತು ವಿವಿಧ ರೀತಿಯ ಪಾಸ್ಗಳನ್ನು, ರಿಯಾಯಿತಿ ದರದ ಪಾಸ್ಗಳನ್ನ ಈ ಸಂಸ್ಥೆ ನೀಡ್ತಾ ಇದೆ. ಇವೆಲ್ಲವೂ ಕೂಡ ಖಾಸಗಿಯವರ ಒಡೆತನಕ್ಕೆ ಈ ಸಂಸ್ಥೆಗಳು ಹೋದರೆ ಈ ಸೌಲಭ್ಯಗಳೆಲ್ಲವನ್ನೂ ಕೂಡ ಕಳ್ಕೋಬೇಕಾಗುತ್ತೆ. ಸಾವಿರಾರು ಹಳ್ಳಿಗಳು ತಮ್ಮ ಹಳ್ಳಿಗೆ ಬಸ್ ಬರ್ತಕ್ಕಂಥದ್ದನ್ನು ಕಳ್ಕೋಬೇಕಾದಂಥ ಸಂದರ್ಭಗಳಿದೆ. ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಎರಡು ಸಾವಿರದ ನಾಲ್ಕರ ನಲ್ಲಿ ಯು ಪಿ ಎ ಸರ್ಕಾರದ ಅವಧಿನಲ್ಲಿ ಸಂಸತ್ ಸದಸ್ಯರಾದಂಥ ಸೀತಾರಾಮ್ ಯೆಚೂರಿ ಅವ್ರನ್ನ ಟ್ರಾನ್ಸ್ಪೋರ್ಟ್ ಕೌನ್ಸಿಲ್ಲಿಗೆ ಅವ್ರನ್ನ ಒಂದು ಚೇರ್ಮನ್ ಮಾಡಿ ಹೇಗೆ ಈ ಸಂಸ್ಥೆಗಳ ನಿಗಮಗಳಿಗೆ ಆರ್ಥಿಕ ಸಹಾಯವನ್ನು ಮಾಡಬೇಕು ಅಂತೇಳಿ ಒಂದು ಕಮಿಟಿಯನ್ನು ಮಾಡಿ, ಆ ಕಮಿಟಿ ಶಿಫಾರಸು ಅದು ನರ್ಮ್ ಯೋಜನೆ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಯನ್ನು ಅಂದಿನ ಕೇಂದ್ರ ಸರ್ಕಾರ ಈ ನಿಗಮಗಳ ಬೆಳವಣಿಗೆ ಕೊಟ್ಟಿದೆ. ಅದರ ಭಾಗವಾಗಿ ಬಿ ಎಮ್ ಟಿ ಸಿನಲ್ಲಿ ಸುಮಾರು ಹತ್ತು ಹನ್ನೆರಡು ಟಿ ಟಿ ಎಮ್ ಸಿಗಳಾಗಿದ್ದಾವೆ. ಕೆ ಎಸ್ ಆರ್ ಸಿ ಒಳಗೂ ಕೂಡ ದೊಡ್ಡ ದೊಡ್ಡ ಬಸ್ ನಿಲ್ದಾಣಗಳು ಈ ನರ್ಮ್ ಯೋಜನೆಯ ಹಣದಿಂದ ಹಣವನ್ನು ಪಡೆದು ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ಸಾವಿರಾರು ಬಸ್ಸುಗಳನ್ನ ಒಂದು ಕೊಂಡು ಸಾರ್ವಜನಿಕರಿಗೆ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿದ್ದಾರೆ. ಇಷ್ಟೆಲ್ಲ ಬೃಹತ್ತಾಗಿ ಇರ್ತಕ್ಕಂಥ ಈ ಒಂದು ಸಾರಿಗೆಯನ್ನು ಇವತ್ತ ಈ ಖಾಸಗಿಯವರ ಮೂಲಕ ಇವತ್ತ ಇವರ ಸೇವೆಯನ್ನು ಖಾಸಗೀಕರಣ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಅದರಿಂದ ನಾವು ಇದನ್ನು ಖಂಡಿಸ್ತೀವಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರ federation C I T U affiliated ಸಂಘಟನೆ ನಾವು ಇವತ್ತು ಇದನ್ನು ಖಂಡಿಸ್ತಾ ಇದ್ದೀವಿ. ಮತ್ತು ಸಾರ್ವಜನಿಕರು ಈ ಬಗ್ಗೆ ಭಾಳ ಸ್ಪಷ್ಟವಾಗಿ ಈ ನಿಗಮಗಳು ಹೋದರೆ ಯಾವ ರೀತಿ ಈ ರಾಜ್ಯದ ಜನರಿಗೆ ಪ್ರಯಾಣಿಕರ ಸೌಲಭ್ಯ ಕಡಿಮೆ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಬಿ ಎಮ್ ಟಿ ಸಿನಲ್ಲಿ ಈಗ ಇರ್ತಕ್ಕಂಥ ಏನು ಈ ಆಸ್ತಿ ಇತ್ಯಾದಿ ಎಲ್ಲ ಇದೆ, ಇದನ್ನು ಕೂಡ ಹಂತ ಹಂತವಾಗಿ ಖಾಸಗಿಯವರಿಗೆ ಕೊಡುವಂಥ ಆತಂಕ ನಮ್ಮನ್ನು ಕಾಡ್ತಾ ಇದೆ. ಅದರಿಂದ ನಾವು ಯಾವ ಫೇಮ್ ಯೋಜನೆಯಲ್ಲಿ ಖಾಸಗಿ ಮಾಲೀಕರಿಗೆ ಮಾತ್ರ ಹಣವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ, ಅದರ ಬದಲಾಗಿ ನಮಗೆ ಸಾರಿಗೆ ನಿಗಮಗಳಿಗೆ ಒಂದು ಈ ಒಂದು ಅನುದಾನವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಪರಿಸರ ಸಂರಕ್ಷಣೆ ಹೆಸರಿನಲ್ಲಿ ಖಾಸಗಿ ಮಾಲೀಕತ್ವದಲ್ಲಿ ಓಡಿಸೋ ಬದಲು ಸಾರಿಗೆ ನಿಗಮಗಳ ಮಾಲೀಕತ್ವದಲ್ಲೇ ಈ ಪರಿಸರ ಸಂರಕ್ಷಣೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಈ ಖಾಸಗಿ ಒಡೆತನವನ್ನು ಬಿಟ್ಟು ಸರ್ಕಾರದ ಒಡೆತನದಲ್ಲೇ ಈ ಎಲೆಕ್ಟ್ರಿಕಲ್ಗಳ ಬಸ್ಗಳನ್ನು ಓಡಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವಿವತ್ತ ಮಾಡ್ತಾ ಇದ್ದೀವಿ. ಸಾರಿಗೆ ನಿಗಮ ಏನಾದರೂ ಒಂದು ವೇಳೆ ಖಾಸಗೀಕರಣದತ್ತ ದಾಪುಗಾಲಿಟ್ಟರೆ ಇಲ್ಲಿ ಒಂದು ಸಾಮಾಜಿಕ ನ್ಯಾಯದ ವ್ಯವಸ್ಥೆ ಅಡಿ ರಿಸರ್ವೇಷನ್ ಪಾಲಿಸಿ ಇದೆ. ಅದು ಮಹಿಳೆಯರಿಗೆ ರಿಸರ್ವೇಷನ್ ಇದೆ, ಹಿಂದುಳಿದವರಿಗೆ, ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ, ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ಗೆ, ಇವೆಲ್ಲರಿಗೂ ಕೂಡ ಒಂದು ರಿಸರ್ವೇಷನ್ ಪಾಲಿಸಿ ಕೂಡ ಇಲ್ಲಿದೆ. ಸೊ ಈ ರಿಸರ್ವೇಷನ್ ಪಾಲಿಸಿ ಕೂಡ ಸಂಪೂರ್ಣವಾಗಿ ನಾಶ ಆಗಿ ಹೋಗುತ್ತೆ. ಅದನ್ನು ಒಟ್ಟಾರೆ ಈ ಏನು ಖಾಸಗಿ ಮಾಲೀಕತ್ವದ ಎಲೆಕ್ಟ್ರಿಕಲ್ ಬಸ್ಗಳನ್ನ ಫೇಮ್ ಟೂ ಯೋಜನೆಯಡಿ ಒಂದು ಅನುದಾನವನ್ನು ಕೊಟ್ಟು ಬಿ ಎಮ್ ಟಿ ಸಿ ಹೆಸರಿನಲ್ಲಿ ಅಥವಾ K S R T C ಹೆಸರಿನಲ್ಲೇ ಇದನ್ನು ಕಬಳಿಸ್ಲಿಕ್ಕೆ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಇದನ್ನು ಈ ರಾಜ್ಯದ ಸಾರ್ವಜನಿಕರು, ನಾಗರಿಕರು, ಬುದ್ಧಿಜೀವಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇದನ್ನು ವಿರೋಧಿಸಬೇಕು. ಇದು ಸಾರ್ವಜನಿಕ ಸಂಸ್ಥೆಯಾಗಿಯೇ ಉಳಿಬೇಕು. ಸಾರ್ವಜನಿಕರ ಆಸ್ತಿಯಾಗಿರ್ತಕ್ಕಂಥ ಲಕ್ಷಾಂತರ ಕೋಟಿ ರೂಪಾಯಿ ಆಸ್ತಿಯನ್ನೇ ಏನು ಹೊಂದಿದೆ, ಇದು ಸರ್ಕಾರದ ಒಡೆತನದಲ್ಲೇ ಇರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಚಿಂತನೆ ಮಾಡಬೇಕು ಅನ್ನೋದನ್ನು ಮನವಿ ಮಾಡ್ತಾ ಇದ್ದೀವಿ.
ರಾಜ್ಯ ಸಾರಿಗೆ ನಿಗಮಗಳು ಇವತ್ತು ಅತ್ಯಂತ ಕಷ್ಟದಲ್ಲಿ ಸಿಕ್ಕಾಕೊಳ್ತಾ ಇದ್ದಾವೆ. ಕರ್ನಾಟಕ ರಾಜ್ಯದ ಜನಕ್ಕೆ, ಗ್ರಾಮೀಣ ಬಡವರಿಗೆ, ಹಿಂದುಳಿದ ವಿಭಾಗಗಳಿಗೆ ಅತ್ಯಂತ ಕಡಿಮೆ ದರದಲ್ಲಿ ಸಾರಿಗೆ ವ್ಯವಸ್ಥೆಯನ್ನು ಇವತ್ತು ಸಾರಿಗೆ ನಿಗಮಗಳು ಕಲ್ಪಿಸ್ತಾ ಇದ್ದಾವೆ. ಈ ಸಾರಿಗೆ ನಿಗಮಗಳನ್ನು ಇವತ್ತು ನಾಶ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಯೋಜನೆಗಳನ್ನು ಜಾರಿ ಮಾಡಿದೆ. ಒಂದು, ಮೋಟಾರ್ ವೆಹಿಕಲ್ ಕಾಯ್ದೆ ಏನಿತ್ತು ಅದರ ತಿದ್ದುಪಡಿಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಈ ಸಾರಿಗೆ ರಸ್ತೆ ಸಾರಿಗೆ ರಂಗದಲ್ಲಿ ಸರ್ಕಾರಿ ನಿಯಂತ್ರಿತವಾಗಿರ್ತಕ್ಕಂಥ ಸಾರಿಗೆ ಇರಬಾರ್ದು, ಅದನ್ನು ನಾಶ ಮಾಡಬೇಕು ಅನ್ನುವಂಥದ್ದಕ್ಕೆ ಪೂರಕವಾದಂಥ ಯೋಜನೆಗಳನ್ನು, ತಿದ್ದುಪಡಿಗಳನ್ನು ಈ ಮೋಟಾರ್ ವಾಹನ ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಇದು ಒಂದು. ಎರಡನೇದು, ಭಾಳ ಮುಖ್ಯವಾಗಿ ಎಲೆಕ್ಟ್ರಿಕ್ ವಾಹನಗಳನ್ನು ನಮ್ಮ ದೇಶದಲ್ಲಿ ಹೆಚ್ಚು ಮಾಡಬೇಕು, ಪರಿಸರ ಸಂರಕ್ಷಣೆಗೆ ಅದು ಅಗತ್ಯ ಇದೆ ಅನ್ನುವಂಥ ಹೆಸರಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫೇಮ್ ಟು ಅನ್ನುವಂಥ ಒಂದು ಯೋಜನೆಯನ್ನು ಜಾರಿ ಮಾಡಿದ್ದಾರೆ. Fast augmentation and manufacturing of electric vehicles ಅನ್ನುವಂಥ ಯೋಜನೆ ಅಡಿಯಲ್ಲಿ ಅದನ್ನು ಜಾರಿ ಮಾಡಿದ್ದಾರೆ. ಇದರ ಪ್ರಕಾರ ನಮ್ಮ ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನಗಳನ್ನು ಉತ್ತೇಜನ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿಗಳ ಬಜೆಟನ್ನು ಅದಕ್ಕೆ ಮೀಸಲಾಗಿಟ್ಟಿದೆ. ಅದು ಐದು ವರ್ಷಗಳ ಒಂದು ಅವಧಿಗೆ ಈ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆಯ ಪ್ರಕಾರ ಬಸ್ಸುಗಳನ್ನು ಓಡಿಸಲಿಕ್ಕೆ ಇವತ್ತು ಸಾರಿಗೆ ನಿಗಮಗಳಲ್ಲಿ ಏನು ಎಲೆಕ್ಟ್ರಿಕ್ ಬಸ್ಸುಗಳು ಅಂತೇಳಿ ಬಂದಿದ್ದಾವೆ, ಬಿ ಎಮ್ ಟಿ ಸಿಯಲ್ಲೂ ಕೆ ಎಸ್ ಆರ್ ಟಿ ಸಿಯಲ್ಲೂ ಬೇರೆ ಬೇರೆ ನಿಗಮಗಳಲ್ಲೂ ಈಗ ಇನ್ಕ್ರೀಸ್ ಆಗ್ತಾ ಇದೆ. ಈ ವಾಹನಗಳು ಇವತ್ತು ಖಾಸಗಿ ವಾಹನಗಳಾಗಿದ್ದಾವೆ. ಈ ಖಾಸಗಿ ವಾಹನಗಳಿಗೆ ಕೇಂದ್ರ ಸರ್ಕಾರ ಒಂದು ಬಸ್ಸಿಗೆ ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಕ್ಕಂಥ ಯೋಜನೆಯನ್ನು ಫೇಮ್ ಟೂ ಅಡಿಯಲ್ಲಿ ರೂಪಿಸಿದೆ. ಈ ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿಯನ್ನು ನಮ್ಮ ಸಾರಿಗೆ ನಿಗಮಗಳಿಗೆ ಕೊಡ್ರಿ ಅಂತಂದರೆ ಕೊಡೋಕ್ಕಾಗಲ್ಲ. ಯಾಕೆಂದರೆ ಆ ಯೋಜನೆಯೇ ಆಗಿದೆ, ಅದು ಕೇವಲ ಖಾಸಗಿ ಕಂಪನಿಗಳಿಗೆ ಮಾತ್ರನೇ ಸಬ್ಸಿಡಿಯನ್ನು ಕೊಡುವಂಥ ಯೋಜನೆ ಆಗಿದೆ. ಮೋದಿ ಸರ್ಕಾರ ನಮ್ಮ ದೇಶದ ಸಾರ್ವಜನಿಕ ಸಂಪತ್ತನ್ನು, ಸಾರ್ವಜನಿಕ ಸಾರಿಗೆಯನ್ನು ಪೂರ್ತಿಯಾಗಿ ಖಾಸಗೀಕರಣ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರೋದ್ರಿಂದಾಗಿ ಜನರಿಗೆ ಸೇರಿದಂಥ ಎಲ್ಲ ಸಂಪತ್ತನ್ನು ಖಾಸಗೀಕರಣ ಮಾಡೋದಕ್ಕೆ ಮುಂದಾಗಿದೆ. ಅಂದರೆ ಖಾಸಗಿ ಬಂಡವಾಳದಾರರಿಗೆ ಎಲ್ಲವನ್ನು ವರ್ಗಾವಣೆ ಮಾಡ್ತಾ ಹೋಗೋದು. ಅದರ ಭಾಗವಾಗಿ ಇಡೀ ದೇಶದಲ್ಲೇ ಅತ್ಯಂತ ಹೆಚ್ಚು ಸಾರಿಗೆ ಬಸ್ಸುಗಳನ್ನು ಮತ್ತು ಸಾರಿಗೆ ಆಸ್ತಿಯನ್ನು ಹೊಂದಿರತಕ್ಕಂಥ ನಿಗಮಗಳು ಕರ್ನಾಟಕದಲ್ಲಿರೋದು. ಈ ನಿಗಮಗಳನ್ನು ಖಾಸಗಿಯವರಿಗೆ ಕೊಟ್ಬಿಡ್ಬೇಕು ಅನ್ನುವಂಥ ಈ ಬಿ ಜೆ ಪಿಯವರ ಮೋದಿ ಸರ್ಕಾರದ ನೀತಿಯಿಂದಾಗಿ ಈ ಯೋಜನೆಯನ್ನು ರೂಪಿಸಿದ್ದಾರೆ. ಇದರ ಪರಿಣಾಮವಾಗಿ ಇವತ್ತು ಬಿ ಎಮ್ ಟಿ ಸಿಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಎಲೆಕ್ಟ್ರಿಕ್ ವಾಹನಗಳು ಬರ್ತಾ ಇದ್ದಾವೆ, ಅವೆಲ್ಲವೂ ಖಾಸಗಿ ವಾಹನಗಳೇ. ಇದರ ಪರಿಣಾಮ B M T C, K S R T C ಕ್ರಮೇಣ ವಾಯುವ್ಯ ಮತ್ತು ಈಶಾನ್ಯ ಸಾರಿಗೆಗಳಲ್ಲೂ ಕೂಡ ಎಲ್ಲ ಬಸ್ಸುಗಳು ಎಲೆಕ್ಟ್ರಿಕ್ ಬಸ್ಸುಗಳಾದಾಗ ಪೂರ್ಣವಾಗಿ ಖಾಸಗೀಕರಣ ಆಗುತ್ತೆ. ಇದು ನಮ್ಮ ಜನರ ಹಣದಿಂದ ಕಟ್ಟಿದಂಥ ಸಂಸ್ಥೆಗಳು, ಜನರಿಗಾಗಿರ್ತಕ್ಕಂಥ ಸಂಸ್ಥೆಗಳು. ಇದು ಜನರಿಗೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಇನ್ನೊಂದಷ್ಟು ಅದನ್ನು ಗಟ್ಟಿಗೊಳಿಸೋದು ಬಿಟ್ಟು ಖಾಸಗಿಯವರಿಗೆ ವರ್ಗಾವಣೆ ಮಾಡ್ತಕ್ಕಂಥ ಹುನ್ನಾರದಿಂದ, ಪಿತೂರಿಯಿಂದ ಈ ಮೋದಿ ಸರ್ಕಾರ ಈ ಯೋಜನೆಯನ್ನು ರೂಪಿಸಿದೆ. ಇದು ನಮ್ಮ ದೇಶವನ್ನೇ ಖಾಸಗೀಕರಣ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ನೀತಿಯ ಭಾಗ ಆಗಿದೆ. ಆದ್ದರಿಂದಾಗಿ ಈ ನೀತಿಯನ್ನು ನಾವು ಸಂಪೂರ್ಣವಾಗಿ ವಿರೋಧಿಸಬೇಕು. ಕಾ ಎಲೆಕ್ಟ್ರಿಕ್ ಬಸ್ಸುಗಳು ಬರೋದಕ್ಕೆ ನಾವು ವಿರೋಧ ಮಾಡಬೇಕಾಗಿಲ್ಲ, ಆದರೆ ಸಾರಿಗೆ ನಿಗಮಗಳನ್ನೇ ಎಲೆಕ್ಟ್ರಿಕ್ ಬಸ್ಸುಗಳನ್ನು ಓಡಿಸ್ಲಿಕ್ಕಾಗಬೇಕು. ಸರ್ಕಾರ, ಮೋದಿ ಸರ್ಕಾರ ಕೊಡೋ ಸಬ್ಸಿಡಿ ನಮ್ಮ ಸಾರಿಗೆ ನಿಗಮಗಳಿಗೇ ಕೊಡಬೇಕು, ಖಾಸಗಿಯವರಿಗಲ್ಲ ಅನ್ನುವಂಥ ಒತ್ತಾಯವನ್ನು ಮಾಡಿ ಈ ಐದನೇ ತಾರೀಕು ಮಾರ್ಚ್ ತಿಂಗಳು ಒಂದು ಪ್ರತಿಭಟನೆಯನ್ನು ನಾವು C I T U federation ಹಮ್ಮಿಕೊಂಡಿದ್ದೇವೆ. ಎಲ್ಲ ಸಾರಿಗೆ ಕಾರ್ಮಿಕರು ದಯವಿಟ್ಟು ಇದರಲ್ಲಿ ಭಾಗವಹಿಸ್ರಿ. ಸಂಸ್ಥೆ ಉಳಿದ್ರೆ ಸಾರಿಗೆ ನೌಕರರ ಭವಿಷ್ಯ ಇದೆ. ಸಾರಿಗೆ ನಿಗಮಗಳು ಉಳಿದ್ರೆ ಕರ್ನಾಟಕ ರಾಜ್ಯದ ಜನಕ್ಕೆ ಉತ್ತಮವಾದಂಥ ಮತ್ತು ಸುಲಭವಾದಂಥ ಸಾರಿಗೆ ಕೊಡಲಿಕ್ಕಾಗುತ್ತೆ. ಜನರ ಸಾಮಾಜಿಕ ನ್ಯಾಯವನ್ನು ನಾವು ಕಾಪಾಡಲಿಕ್ಕಾಗ್ತದೆ. ಇಲ್ಲ ಅಂತಂದರೆ ಇವೆಲ್ಲವೂ ನಾಶ ಆಗ್ತದೆ. ಬಂಡವಾಳದಾರರಿಗೆ ಎಲ್ಲವನ್ನೂ ಒಪ್ಪಿಸ್ತಕ್ಕಂಥ ಅವಕಾಶ ಆಗ್ತದೆ. ಇದಕ್ಕೆ ಅವಕಾಶ ಕೊಡೋದು ಬೇಡ. ನೀವೆಲ್ಲರೂ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿರಿ. ಐದನೇ ತಾರೀಕು ನಾವು ಪ್ರತಿಭಟನೆ ಮಾಡೋಣ. ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಣ. ರಾಜ್ಯ ಸರ್ಕಾರ ಕೂಡ ಈ ನೀತಿಯನ್ನು ನಾವು ಜಾರಿ ಮಾಡೋಲ್ಲ ಅಂತೇಳಿ ದೃಢವಾಗಿ ಪ್ರತಿಪಾದನೆ ಮಾಡಲಿ ಮತ್ತು ರಾಜ್ಯ ಸರ್ಕಾರವೂ ಹಣ ಕೊಟ್ಟು ಎಲೆಕ್ಟ್ರಿಕ್ ಬಸ್ಸುಗಳನ್ನ ಖರೀದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಈ ಹೋರಾಟ ಮಾಡೋಣ.